ಹಾಯ್, ಹಲೋ, ನಮಸ್ತೆ. Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನಮ್ಮ ಮನೇಲಿ ಸಿಂಪಲಾಗಿ ಒಂದು ಸತ್ಯನಾರಾಯಣ ಕಥೆ ಪೂಜೆ ನಡೀತು, ಅದನ್ನು ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಮಾಡಿದ್ದು ನಮ್ಮ ಸ್ನೇಹಿತರು, ಹಾಗಾಗಿ ನಾನು ಪೂಜೆ ಕೂತ ಸಲುವಾಗಿ ಬೇರೆಯವರಿಗೆ ಕೊಟ್ಟಿದ್ದೆ ವಿಡಿಯೋ ಮಾಡಿ ಅಂದರೆ. ಹಿಂದೆ ಮುಂದೆ ಆಗಿದೆ ವಿಡಿಯೋನ, ನೀವು ನೋಡಿ. ನಮ್ಮ ಮನೇಲಿ ಆಗಿದ್ದಂಥ ಸತ್ಯನಾರಾಯಣ ಕಥೆ ಪೂಜೆನ ನೋಡಿ ನೀವು ಆನಂದಿಸ್ತೀರಾ, ಸಹಕರಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಕಾಲು ನೋವು, ಸ್ವಲ್ಪ ಮೊಣಕಾಲು ನೋವು, ಏನು 20 ದಿವಸದಿಂದ ಪೂಜೆ ಸಲುವಾಗಿ ಮನೆಯಲ್ಲಿ ಆಗು ಹೋಗುಗಳನ್ನೆಲ್ಲ ಪ್ರಿಪೇರನ್ನು ಒಂದು ತಯಾರಿ ನಡೆಸೋಕ್ಕೋಸ್ಕರ ಓಡಾಡಿದ್ದಕ್ಕೆ ಮೊಣಕಾಲು ನೋವು, ಹಾಗಾಗಿ ಕುರ್ಚಿ ಮೇಲೆ ಕೂತ್ಕೊಂಡಿದ್ದೀನಿ. ಬರೋರ್ನೆಲ್ಲ ಸ್ವಲ್ಪ ಇನ್ವೈಟ್ ಮಾಡ್ತಾ ಇದ್ದಾಳೆ ನಮ್ಮ ದೊಡ್ಡ ಮಗಳು. ಹೊರಗಡೆ ನಮ್ಮ ಸಣ್ಣ ಮಗಳು ಕೂತಿದ್ದಾರೆ. ಅವ್ರು ಬಂದಿದ್ದು ಮನೆ ಮಕ್ಕಳೇ ಕರೆಕ್ಟಾಗಿ ಸಮಯಕ್ಕೆ ಸರಿಯಾಗಿ ಇಲ್ದಿದ್ದಕ್ಕೋಸ್ಕರ ನನಗೆ ಹೆವಿ ಕೆಲಸ ಆಗೋಯಿತು. ಎಲ್ಲ ಸಮಯ ಸಂದರ್ಭಕ್ಕೆ ಎಲ್ಲರಿಗೂ ಒಂದೊಂದೇ ತೊಂದರೆಗಳು. ಒಂದು ಯಾರು ಸರಿಯಾಗಿ ನಾನು ಎಕ್ಸ್ಪೆಕ್ಟ್ ಮಾಡಿದಂಥ, ನಿರೀಕ್ಷೆ ಮಾಡಿದಂಥ ನಮ್ಮ ತಂಗಿ ಅವರೆಲ್ಲ ಬರದೇ ಕಾರಣ ಸ್ವಲ್ಪ ಹೆವಿ ಕೆಲಸ ಆಗೋಯಿತು. ಇದು ವಾರ್ಷಿಕ, ಯಾವಾಗಲೂ ವರ್ಷಕ್ಕೊಮ್ಮೆ ಮಾಡೋವಂಥದ್ದು ಪೂಜೆ, ಮಾಡಲೇಬೇಕಾದಂಥ ಸಂದರ್ಭ. ಸೋಮವಾರದ ಆದ ಕಾರಣ ಸ್ವಲ್ಪ ಜನ ಕಡಿಮೆ ಆಯಿತು ಅಂತ ಅಂದ್ಕೊಳ್ತೀನಿ. ಪೂಜೆ ಮಾತ್ರ ಬಹಳ ಸಾಂಗವಾಗಿ ನೆರವೇರಿತು. ಭಟ್ರು ಕತೆಗಳೆಲ್ಲ ತುಂಬ ಚೆನ್ನಾಗಿ ಹೇಳ್ತಾರೆ, ವಿವರವಾಗಿ ಹೇಳ್ತಾರೆ. ಕೇಳದೇ ಇರುವಂಥವ್ರು ಕೂಡ ಕೂತ್ಕೊಂಡು ಸಾವಧಾನವಾಗಿ ನಿಶಬ್ದವಾಗಿ ಕೇಳಬೇಕು. ಆ ಥರ 5 ಕತೆ ಕೂಡ, 5 ಅಧ್ಯಾಯ ಕೂಡ ಕರೆಕ್ಟಾಗಿ ಹೇಳಿ ಮುಗಿಸ್ತಾರೆ.
ಓಂ ಸೂರ್ಯಾಯ ನಮಃ, ಚಂದ್ರಾಯ ನಮಃ, ಕುಜಾಯ ನಮಃ, ಬುಧಾಯ ನಮಃ, ಓಂ ಗುರುವೇ ನಮಃ, ಓಂ ಶುಕ್ರಾಯ ನಮಃ, ಓಂ ಶನೈಶ್ಚರಾಯ ನಮಃ, ಓಂ ರಾಹವೇ ನಮಃ, ಓಂ ಕೇತವೇ ನಮಃ. ಓಂ ತೃತೀಯಾಂ ಪೂಜಾಂ ಸಮರ್ಪಯಾಮಿ.
ಸಾಗರದಿಂದ ಶೆಟ್ಟಿಸರ ಅಂತ ಒಂದು ಶನಿಮಹಾತ್ಮ ದೇವಸ್ಥಾನ, ಪ್ರಸಿದ್ಧವಾದ ಶನಿಮಹಾತ್ಮ ದೇವಸ್ಥಾನ ಇರುವಂಥ ಊರು ಶೆಟ್ಟಿಸರ ಅಂತ. ಅಲ್ಲಿರುವ ಭಟ್ರು, ಆ ದೇವಸ್ಥಾನದ ಅರ್ಚಕರು ಇವರು ಮಹಾಬಲ ಭಟ್ರು ಅಂತ ತುಂಬ ಚೆನ್ನಾಗಿ ಕತೆ ಹೇಳ್ತಾರೆ. ಕಾಶಿಗೆ ಹೋಗಿದ್ದಂಥ ಮಗಳು ಅವತ್ತೇ ಬೆಳಿಗ್ಗೆ ಬಂದಳು. ಮಗಳು ಕಾಶಿಗೆ ಹೋಗಿದ್ದಿದ್ದರಿಂದ ಬೆಳಿಗ್ಗೆ ಬಂದಿದ್ದರಿಂದ ಯಾರೂ ನನಗೆ ಕರೆಕ್ಟಾಗಿ ಸಹಾಯಕ್ಕೆ ಯಾರೂ ಸಿಗಲಿಲ್ಲ. ಮಗಳು ಕೂಡ, ಮಗಳ ಫ್ರೆಂಡ್ ಇವರು ಬೆಂಗಳೂರಿಂದ ಬಂದಂಥವ್ರು, ಅವ್ರ ಜೊತೆಯಲ್ಲೇ ನಮ್ಮ ನಾದಿನಿ ಸ್ವಲ್ಪ ಜನ, ಒಂದು ಹೆಚ್ಚು ಕಡಿಮೆ ಒಂದು ನಾನು ನಿರೀಕ್ಷೆ ಮಾಡಿದಂಥ ಒಂದು 75% ಬಂದಿದ್ದರು, 25% ಇಲ್ಲ. ಸೋಮವಾರ ಆದ ಕಾರಣ ಸ್ವಲ್ಪ ಜನ ಕಡಿಮೆ ಅಂತ ಅಂದ್ಕೊಂಡೆ, ರಜೆ ಇಲ್ವಲ್ಲ.
ನಮ್ಮ ನಾದಿನಿ, ಅಣ್ಣ, ಅತ್ತಿಗೆ ಎಲ್ಲರೂ, ನಮ್ಮ ಓರ್ಗಿತ್ತಿರು. ಕೆಲವರಿಗೆ ಹುಷಾರಿಲ್ಲ, ಒಳ್ಳೆಯ ವಾತಾವರಣದ ನಿಮಿತ್ತ. ಆದರೂ ಪೂಜೆ ಕರೆಕ್ಟಾಗಿ ನಡೀತು. ಊರಿನ ಜನ, ನಮ್ಮಕ್ಕ, ನಮ್ಮ ಸಣ್ಣ ಮಗಳು, ನನ್ನ ಅಳಿಯ, ಮಗ ಎಲ್ಲರೂ. ಹಿಂದ್ಗಡೆನೇ ಭಟ್ರು ಅಡುಗೆ ಮಾಡ್ತಿರೋವಂಥದ್ದು. ಇವರು ಕೂಡ ತುಂಬ ರುಚಿಕಟ್ಟಾದ ಅಡುಗೆ ಮಾಡುವಂಥವ್ರು ಅವರು.
ಪೂಜೆ ವಿನಿಯೋಗ. ಓಂ ಸೂರ್ಯಾಯ ನಮಃ, ಚಂದ್ರಾಯ ನಮಃ, ಕುಜಾಯ ನಮಃ, ಬುಧಾಯ ನಮಃ, ಓಂ ಗುರುವೇ ನಮಃ, ಓಂ ಶುಕ್ರಾಯ ನಮಃ, ಓಂ ಶನೈಶ್ಚರಾಯ ನಮಃ, ಓಂ ರಾಹವೇ ನಮಃ, ಓಂ ಕೇತವೇ ನಮಃ.
20 ದಿವಸದಿಂದ ಸರಿಯಾಗಿ ಓಡಾಡಿ ಕೆಲಸ ಮಾಡಿದ್ರಿಂದ ಮೊಣಕಾಲು, ಮೊದಲೇ ಮೊಣಕಾಲು ನೋವಿತ್ತು. ಇವತ್ತು ಅವತ್ತಂತೂ ಸಿಕ್ಕಾಪಟ್ಟೆ ಕೆಳಗಡೆ ಕೂರೋಕ್ಕೆ ಆಗ್ತಿರ್ಲಿಲ್ಲ. ಇತ್ತೀಚೆಗಂತೂ ಕೆಳಗಡೆ ಕೂರೋಕೆ ಆಗ್ತಿಲ್ಲ, ಮೊಣಕಾಲು ನೋವು ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಮೇಲೆ ಕೂತ್ಕೊಳ್ಳಿ ಅಂದರು. ಕಾಶಿ, ಅಯೋಧ್ಯೆ ಎಲ್ಲ ಸುತ್ಕೊಂಡು ಬಂದಿದ್ದಾಳೆ. ಅವತ್ತೇನೋ ಫಿಕ್ಸ್ ಆಗೋಗ್ಬಿಟ್ಟಿತ್ತು, ಟಿಕೆಟ್ ಬುಕ್ ಆಗೋಗ್ಬಿಟ್ಟಿತ್ತು, ಕ್ಯಾನ್ಸಲ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ನನ್ನ ದೊಡ್ಡ ಮಗಳು
ಜಪ ತಪಾನುಷ್ಠಾನ ಅನುಷ್ಠಾನಾದಿಗಳನ್ನ, ಹೋಮ ಹವನಾದಿಗಳನ್ನ ಮಾಡ್ತಾ ಇದ್ದಾರೆ.
ನಮ್ಮ ಎರಡನೇ ಸೊಸೆ ಇವಳು, ಅಂದರೆ ನಮ್ಮ ತಂಗಿ ಎರಡನೇ ಸೊಸೆ.
ಸಾಮಾನ್ಯರಲ್ಲ, ಬ್ರಹ್ಮಮಾನಸ ಪುತ್ರರಾಗಿರ್ತಕ್ಕಂಥವರು. ಅಂತಹ ಮಹಾ ಮಹಿಮೆ ಉಳ್ಳಂತಹ ಆ ಋಷಿಮುನಿಗಳು ಸದಾಕಾಲವೂ ಕೂಡ ಹರಿನಾಮಸ್ಮರಣೆಯನ್ನು ಮಾಡುತ್ತಾ ಲೋಕದ ಹಿತಕ್ಕೋಸ್ಕರವಾಗಿ, ಲೋಕದ ಕಲ್ಯಾಣಕ್ಕೋಸ್ಕರವಾಗಿ ಅವರು ತಪಸ್ಸನ್ನು ಮಾಡ್ತಾ ಇರ್ತಾರೆ. ಹೀಗೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅಲ್ಲಿಗೆ ಒಬ್ಬರು ಪುರಾಣಿಕರು ಬರ್ತಾರೆ, ಸೂತ ಪುರಾಣಿಕರು ಎಂಬುದಾಗಿ. ಪೂಜೆ ವಿನಿಯೋಗ. ಓಂ ಸೂರ್ಯಾಯ ನಮಃ, ಚಂದ್ರಾಯ ನಮಃ, ಕುಜಾಯ ನಮಃ, ಬುಧಾಯ ನಮಃ, ಓಂ ಗುರುವೇ ನಮಃ, ಓಂ ಶುಕ್ರಾಯ ನಮಃ, ಓಂ ಶನೈಶ್ಚರಾಯ ನಮಃ, ಓಂ ರಾಹವೇ ನಮಃ, ಓಂ ಕೇತವೇ ನಮಃ. ಓಂ ತೃತೀಯಾಂ ಪೂಜಾಂ ಸಮರ್ಪಯಾಮಿ. ಚತುರ್ಥಾಂ ಪೂಜೆ ವಿನಿಯೋಗ. ಇಂದ್ರಾಯ ನಮಃ, ಅಗ್ನೇ ನಮಃ, ಓಂ ಯಮಾಯ ನಮಃ, ಓಂ ನಿರತೆ ನಮಃ, ಓಂ ವರುಣಾಯ ನಮಃ, ಓಂ ವಾಯುವೇ ನಮಃ, ಓಂ ಸೋಮಾಯ ನಮಃ, ಓಂ ಈಶಾನಾಯ ನಮಃ. ಚತುರ್ಥಾಂ ಪೂಜಾಂ ಸಮರ್ಪಯಾಮಿ. ಪಂಚಮಾನ ಪೂಜೆ ಜಪ ತಪಾನುಷ್ಠಾನ ಅನುಷ್ಠಾನಾದಿಗಳನ್ನ, ಹೋಮ ಹವನಾದಿಗಳನ್ನ ಮಾಡ್ತಾ ಇದ್ದಾರೆ.
ಆ ಶೌನಕಾದಿ ಮಹರ್ಷಿಗಳು ಸಾಮಾನ್ಯರಲ್ಲ, ಬ್ರಹ್ಮಮಾನಸ ಪುತ್ರರಾಗಿರ್ತಕ್ಕಂಥವರು.
ವಿಡಿಯೋ ನಮ್ಮ ಫ್ರೆಂಡ್ ಮಾಡಿರೋದ್ರಿಂದ ಹೇಗೆಗೋ ಆಗಿದೆ. ಅವ್ರಿಗೆ ಅಷ್ಟು ವಿಡಿಯೋ ಮಾಡಿ ಅಭ್ಯಾಸ ಇಲ್ಲ, ಅಡ್ಡ ಉದ್ದ ಎಲ್ಲ ಮಾಡಿದ್ದಾರೆ.
ಅಂತಹ ಮಹಾ ಮಹಿಮೆ ಉಳ್ಳಂತಹ ಆ ಋಷಿಮುನಿಗಳು ಸದಾಕಾಲವೂ ಕೂಡ ಹರಿನಾಮಸ್ಮರಣೆಯನ್ನು ಮಾಡುತ್ತಾ ಲೋಕದ ಹಿತಕ್ಕೋಸ್ಕರವಾಗಿ, ಲೋಕದ ಕಲ್ಯಾಣಕ್ಕೋಸ್ಕರವಾಗಿ ಅವರು ತಪಸ್ಸನ್ನು ಮಾಡ್ತಾ ಇರ್ತಾರೆ.
ನಾನು ಅದನ್ನು ನಂದು ಕೂಡ ತುಂಬ ಸಿಕ್ಕಾಪಟ್ಟೆ ಹಾಕಿರೋದ್ರಿಂದ ಆರಿಸಿ ಆರಿಸಿ ಹಾಕ್ಬೇಕಾರೆ ಉಲ್ಟಾ ಸೀದಾ ಆಗಿರ್ಬೋದು ಅಥವಾ ರಿಪೀಟು ಆಗಿರ್ಬೋದು, ಎಡಿಟ್ ಮಾಡಲಿಕ್ಕೆ ಆಗದಿರೋ ಹಾಗೆ ಆಗಿದೆ ವಿಡಿಯೋ.
ಹೀಗೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅಲ್ಲಿಗೆ ಒಬ್ಬರು ಪುರಾಣಿಕರು ಬರ್ತಾರೆ, ಸೂತ ಪುರಾಣಿಕರು ಎಂಬುದಾಗಿ.
ಅವ್ರಿಗೆ ಒಪ್ಪಿಸ್ಬಿಟ್ಟಿದ್ದೆ, ಒಂದು ಸ್ವಲ್ಪ ಮಾಡಿಕೊಡಿ ಅಂತ. ಯಾರೂ ಇರಲಿಲ್ಲ ವಿಡಿಯೋ ಮಾಡುವಂಥ ಒಂದು ಇದಿದ್ದವರು.
ಓಂ ರುದ್ರಾಯ ನಮಃ ರುದ್ರಮಾವಾಹಯಾಮಿ, ದೇವತಾ ಪ್ರತಿದೇವತಾ ಸಹಿತ ಆದಿತ್ಯಾಯ ನಮಃ ಆದಿತ್ಯಮಾವಾಹಯಾಮಿ, ದೇವತಾ ಪ್ರತಿದೇವತಾ ಸಹಿತ ಅಂಗಾರಕಾಯ ಅಂಗಾರಕಮಾವಾಹಯಾಮಿ, ದೇವತಾ ಪ್ರತಿದೇವತಾ ಸಹಿತ ಶುಕ್ರಾಯ ಶುಕ್ರಮಾವಾಹಯಾಮಿ, ದೇವತಾ ಪ್ರತಿದೇವತಾ ಸಹಿತ ಸೋಮಾಯ ನಮಃ ಸೋಮಾವಾಹಯಾಮಿ, ದೇವತಾ ಪ್ರತಿದೇವತಾ ಸಹಿತ ಬುಧಾಯ ನಮಃ ಬುಧಮಾವಾಹಯಾಮಿ, ದೇವತಾ ಪ್ರತಿದೇವತಾ ಸಹಿತ ದೇವತಾ ಬೃಹಸ್ಪತಿಮಾವಾಹಯಾಮಿ, ದೇವತಾ ಪ್ರತಿದೇವತಾ ಸಹಿತ ಶನೈಶ್ಚರಾಯ ನಮಃ ಶನೈಶ್ಚರಮಾವಾಹಯಾಮಿ, ದೇವತಾ ಪ್ರತಿದೇವತಾ ಸಹಿತ ರಾಹವೇ ನಮಃ ರಾಹುಮಾವಾಹಯಾಮಿ, ದೇವತಾ ಪ್ರತಿದೇವತಾ ಸಹಿತ.
ಹಾಗಾಗಿ ಉಲ್ಟಾ ಪಲ್ಟಾ ಆಗಿರ್ಬೋದು ಸ್ನೇಹಿತರೆ. ಹಿಂದಿರೋದು ಮುಂದೆ, ಮುಂದಿರೋದು ಹಿಂದೆ. ಅದು ಫಸ್ಟೆಲ್ಲ ಡೌನ್ಲೋಡ್ ಕೂಡ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ, ಆ ಥರ ಹಾಕ್ಬಿಟ್ಟಿದ್ರು. ಈಗ ಸ್ವಲ್ಪ ಆಗಿರೋದ್ರಿಂದ ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅವ್ರಿಗೆ ವಿಡಿಯೋ ಮಾಡೋ ಅಭ್ಯಾಸ ಇಲ್ಲ, ಡ್ಯೂಟಿ ಹೋಗುವಂಥವ್ರವರು. ನನಗೊಂದು ಸ್ವಲ್ಪ ಮಾಡಿಕೊಡಿ ಅಲ್ಲಲ್ಲಿ ಒಂದು ತುಣುಕು ತುಣುಕಾಗಿ ಅಂತ ಹೇಳಿದರೆ ಪಾಪ ಅವರೇನೋ ಮಾಡಿಕೊಟ್ಟಿದ್ದಾರೆ. ಅದರಿಂದ ಹೀಗೆ ಹಾಕಿದ್ದೀನಿ, ಹಿಂದೆ ಮುಂದೆ ಆಗಿರ್ಬೋದು. ಅಂತೂ ಪೂಜಾ ಸಾಂಗವಾಗಿ ನೆರವೇರಿದೆ ಆರಾಮಾಗಿ. ಈ ವಿಡಿಯೋನ ನೋಡಿ ನೀವು ಇಷ್ಟಪಟ್ಟು, ತುಂಬ ದಿವಸ ಆಗಿದೆ ನಾನು ಬೇರೆ ಮಾತಾಡಿ ಹಾಗೆ ಮತ್ತು ವಿಡಿಯೋ ಹಾಕಿ ಕೂಡ. ಇವಳೇ ನನ್ನ ಮಗಳು, ಕಾಶಿಗೆ ಅಯೋಧ್ಯೆಗೆ ಹೋಗಿ ಬಂದವಳು. ಇವರೆಲ್ಲ ನಮ್ಮ ಅಣ್ಣ ಅತ್ತಿಗೆ ಓರ್ಗಿತ್ತಿಯವರೆಲ್ಲ, ನಾದಿನಿಯವರೆಲ್ಲ. ಈಗೆಲ್ಲ ಎಲ್ಲರದು ಊಟ ಆಗಿಬಿಟ್ಟು ಲಾಸ್ಟಿಗೆ ಅಕ್ಕ ತಮ್ಮಂದಿರು ಜಗಳ ಮಾಡ್ಕೊಂಡು ತಮಾಷೆ ಮಾಡ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಎಲ್ಲ ಆಯಿತು ಸುಮಾರು ಹೆಚ್ಚು ಕಡೆ 3:30. ಆಮೇಲೆ ಹಿಂದ್ಗಡೆ ತೋಟಕ್ಕೆ ಹೋಗ್ಬಿಟ್ಟು ಎಲ್ಲ ಫೋಟೋ ತೆಕ್ಕೊಂಬಂದಿದ್ದಾರೆ. ಲಾಸ್ಟಿಗೆ ಇವರು ಶಾಲಾ ಮಕ್ಕಳು ಬಿಟ್ಟಿದ್ದರು ಅಂತೇಳ್ಬಿಟ್ಟು ಶಾಲಾ ಮಕ್ಕಳು ಲಾಸ್ಟಿಗೆ ಬಂದಿದ್ದಾರೆ. ಅಂದರೆ ಊಟ ನಮ್ಮ ಲಾಸ್ಟ್ ನಮ್ಮ ಪಂಕ್ತಿ ಇವರೆಲ್ಲ ಅಕ್ಕ ತಮ್ಮರೆಲ್ಲ ಊಟ ಮಾಡೋಕ್ಕಿಂತ ಮುಂಚಿನ ಪಂಕ್ತಿಗೆ ಬಂದರು ಇವರು ಪಾಪ ಹುಡುಗರೆಲ್ಲ ಮಕ್ಕಳೆಲ್ಲ ಬರ್ತಾರೆ. ಸ್ಕೂಲ್ ಬಿಡಬೇಕಲ್ಲ ಅವರಿಗೆ. ಅಲ್ಲೊಂದು 15 ಜನ ಇರೋದಷ್ಟೇ, 2 ಜನ ಟೀಚರು, ಒಂದು 15 ಜನ ಮಕ್ಕಳು. ಆಮೇಲೆ ಲಾಸ್ಟಿಗೆ ಬಂದರು ಪಾಪ. ಅಷ್ಟೊತ್ತಿಗೆ ಭಟ್ರು ಬೇರೆ ಅವರಿಗೆ ವಿದಾಯ ಹೇಳಬೇಕು, ಅವರಿಗೆ ನಾವು ಹೋಗ್ತೀವಿ ಅಂದ್ರೆ ಹೊರಡ್ಸೋಕ್ಕೆ ಅಂತ ನಾನು ಪ್ರಿಪೇರ್ ಮಾಡೋಕ್ಕೆ ಬಂದೆ ತಾಂಬೂಲನ. ಮಕ್ಕಳು ಅದೇನೋ ಪ್ರೇಯರ್ ಮಾಡ್ತಾ ನಿಂತಿದ್ದಾರೆ ಕೇಳಿ, ನನಗೆ ಅದು ಕೇಳೋಷ್ಟು ಪುರ್ಸೊತ್ತಿರಲಿಲ್ಲ. ತುಂಬ ಚೆನ್ನಾಗಿ ಹಾಡು ಹೇಳ್ತಾ ಇದ್ದಾರೆ.
ತೆಗಿ ತೆಗಿ, ಇದು ಸೇರಿಸಿ ತೆಗಿ.
ಸೊಂಟ ನೋವು ಅಂತ ಸೊಂಟಕ್ಕೆ ಬೆಲ್ಟ್ ಹಾಕ್ಬಿಟ್ಟಿರ್ತೀನ, ಬಗ್ಗೋದು ಕೂಡ ಕಷ್ಟ ಆಗುತ್ತೆ.
ಅಡ್ಡ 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 ತೆಗಿ, ಅಡ್ಡ ಅಡ್ಡ.
ಕೆಲಸ ಅಂದರೆ ಹೇಳ್ಬಾರ್ದು ಆ ಥರ.
ಇವರೆಲ್ಲ ಸಂಜೆ ಹೋಗ್ಬಿಟ್ಟು, ಈ ತಮ್ಮ ತಂಗಿ ಬಂದಿರಲಿಲ್ಲ, ತಂಗಿನೂ ತಂಗಿ ಮಗ, ಹಾಗಾಗಿ ಸಂಜೆ ಹೋಗ್ಬಿಟ್ಟು ಭೇಟಿಯಾಗಿ ಫೋಟೋ ತಕ್ಕೊಂಬಂದ್ಯಾರೆ. ಇವರು ನಮ್ಮ ಫೋಟೋ ಇಳ್ದಂಥವ್ರು, ಫೋಟೋ ಇಳಿಸಿದಂಥವ್ರು ಇಲ್ಲಿ ಊಟ ಮಾಡ್ತಾಯಿದ್ದಾರೆ.
ಕಾರು ಬೈಕಲ್ಲ.
ಲಾಸ್ಟ್ ಸುಮಾರು 3:30 ಗಂಟೆ ಆಗಿತ್ತು ಮಕ್ಕಳೆಲ್ಲ ಬರ್ಬೇಕಾದ್ರೆ. ಆ ಪಂಕ್ತಿಗೆ ಅವರೆಲ್ಲ ಕೂತ್ಕೊಂಡಿದ್ದಾರೆ.
ಅಕ್ಕ, ಹಿಂಗೆ ಬಂದು ಹಿಂಗೆ ತೆಗ್ದಕ್ಕ ಬಂದಕ್ಕ ಬಂತು ಬಂತು ಬಂತು.
ಅಂದ್ರೆ ಇವ್ರು ಖಾಲಿ ಮಾಡ್ಬೇಕು, ಎಲ್ಲ ಸೇರಿ ಇವ್ಳನ್ನ ಖಾಲಿ ಮಾಡಿಸ್ರಿ ಈಗ.
ಆಯ್ತು, ಇವ್ರು ಖಾಲಿ ಮಾಡೋದಕ್ಕ ಹಿಂಗೆ ಇರ್ಕೊಂತ.
ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.